ಆಗ ಎಲ್ಲರಿಗೂ ನಾನು ಹೇಳಿದಿಷ್ಟು, ಈಗ ನಮ್ಗೆ ಕೂಡ ಜಾಸ್ತಿ ಗದ್ದಲಾದಾಗ ಕೇಳಿದಾಗ ನಮಗೆ ಪರಮ ಅಧಿಕಾರ ಇದೆ ಆ್ಯಕ್ಷನ್ ತಗೊಳ್ಳಿಕ್ಕೆ, ನಾವು ಅಲ್ಲಿ ತನಕ ಹೋಗುದಿಲ್ಲ. ಅದಕ್ಕೆ ಅಲ್ಲಿ ಯಾವ ಅಂತಹ ಅವಕಾಶ ಕೂಡ ಯಾರು ಕೂಡ ಕೊಡಬಾರ್ದು. ಆದಷ್ಟು ಬೇಗ ರಿಪ್ಲೈ ಮುಗಿಲಿ, ಕ್ಲಾರಿಫಿಕೇಶನ್ ಬೇಕಾದ್ರೆ ಕೇಳಿ, ಮತ್ತೆ ಬಹುಶಃ ಮುಂದಿನ ಚರ್ಚೆಗೆ ಅನುಭವ.
ಇದ್ದಿದ್ದು ಸತ್ಯ. ಎತ್ತಿ ಬಿಸಾಕ್ತೀನಿ, ಕಿತ್ತೊಗಿತೀನಿ ಅಂತ ಹಿಂಗೆ ನೀವು ಅಂದ್ಬಿಟ್ಟ
ನೀವು ಹೇಳಿದ ಕರಾವಳಿಯ ಭಾಷೆ ಸುಂದರ ಭಾಷೆ ಅಂತ ಹೇಳಿ, ಸೊ ಸುಂದರ ಭಾಷೆ ಅಂತ ಸುಂದರ ಪದಗೆಲ್ಲ ಬರ್ತದೆ, ಏನ್ ಮಾಡುದು ಒಮ್ಮೊಮ್ಮೆ.
ನೀವು ಅಲ್ಲಿ ಕೂತು ಎತ್ತಿ ಬಿಸಾಕ್ತೀನಿ ಅಂತೀರಿ, ಅಲ್ಲಿ ಕೂತವರು ಒದ್ದು ಅಧಿಕಾರ ತಗೋತೀನಿ ಅಂತ
ಆಯ್ತು ಆಯ್ತು ಆಯ್ತು, ಕೂತ್ಕೊಳ್ಳ
ಹೆಂಗೆ ತಗೋತಿರ್ಬೇಕು ಮುಖ್ಯಮಂತ್ರಿಗಳೇ? ಅಲ್ಲ ಅಲ್ಲ,
ಅದನ್ನ ಹೇಳ್ದವ್ರು ಅಶೋಕ.
ಆಯ್ತು.
ಮುಖ್ಯಮಂತ್ರಿಗಳೇ ಹೇಳ್ಬೇಕು ಒದ್ದು ಅಧಿಕಾರ ತಗೋತಾರೆ ಯಾರು ಅನ್ನುವಂಥದ್ದು.
ಏ ಏ ನೀನು ಅಶೋಕ್ನ ಹೆಸರು ಹೇಳೋದು ಹೇಳ್ದೇನೆ, ನಮ್ಮ ಹೆಸರು ಹೇಳ್ತಾ ಇದ್ದೀನಿ. ಅಶೋಕ ಸಜೆಸ್ಟ್ ಮಾಡಿದ್ದು ಅದು.
ಮಾನ್ಯ ಮುಖ್ಯಮಂತ್ರಿಗಳು
ಮೊನ್ನೆ ಅಧ್ಯಕ್ಷರೇ, ಈಗ ನಾನು ಹೈವೇನಲ್ಲೇ ಹೋಗೋದು, ನೀವು ಅಡ್ಡದಾರಿ ಹಿಡಿಸ್ತಾ ಇದ್ದೀರಿ. ಸುಮ್ಮನೆ ಇದ್ರೆ ನಾನು ಮೇನ್ ರೋಡ್ನಲ್ಲೇ ಹೋಗ್ಬಿಡ್ತೀನಿ, ಹೈವೇನಲ್ಲೇ ಹೋಗ್ಬಿಡ್ತೀನಿ. ನೀವು ಸುಮ್ಮನೆ ಕೂತ್ಗಳಲ್ವಲ್ಲ. ಇಲ್ಲ ನೋಡವಯ್ಯ, ನೀನು ಹೈವೇನಲ್ಲಿ ಹೋಗ್ನೇ ಇಲ್ಲ, ಬಹಳ ಅಡ್ಡದಾರಿ ಹಿಡ್ಕೊಂಡೇ ಹೋದೆ. ನಾವು ಮಾತಾಡಿದ್ವ, ಮಾತಾಡ್ಕೊಳ್ಳಪ್ಪ ಉತ್ತರ ಕೊಡೋಣ ಅಂತ ಸುಮ್ಮನೆ ಇದ್ದೆ. ಈಗ ನೀನು ಮಧ್ಯ ಮಧ್ಯೆ ಇದ್ರೆ ಎಳೆದು ಅದು ಭೂಷಣ ಅಲ್ಲ. ನಾವು ಒಂದೇ ಸಾರಿ ಎದ್ದಿದ್ದದು, ಅದು ನಿನ್ನ ಅನುಮತಿ ತಗೊಂಡು ನೀನು ಈಲ್ಡಾಯ್ತೇನಪ್ಪ ಅಂತ ಕೇಳ್ಕೊಂಡು ಮಾತಾಡಿದ್ದು. ಇಲ್ಲಿ ಯತ್ನಾಳ್ ಅವ್ರ ಪಾಡ್ಗೆ ಅವರೇ ಎದ್ದು ಹೇಳ್ತಾರೆ, ಸುನೀಲ್ ಅವ್ರ ಪಾಡ್ಗೆ ಅವರೇ ಎದ್ದು ಹೇಳ್ತಾನೆ, ಆಮೇಲೆ ಇವನ ಅರವಿಂದ ಎಂತನು ಬೆಲ್ಲದ್ದು, ಈ ಶಿಶಿ ಪಾಟೀಲ ಯಾವಾಗಲೂ ಹೇಳ್ತಿಲ್ಲ, ಹೇಳಕ್ ಶುರು ಮಾಡ್ಬಿಟ್ಟಿದ್ದಾರೆ. ಓಕೆ ಮಾನ್ಯ ಅಧ್ಯಕ್ಷರೇ,
ಬಿಡೋದಿಲ್ಲ.
ನಿಮ್ಮೆಲ್ಲರ ಬಗ್ಗೆನೂ ಕೂಡ ಗೌರವ ಇದೆ, ಪ್ರೀತಿ ಇದೆ. ರಾಜಕಾರಣ ಮಾಡೋದು ಬೇರೆ, ಪ್ರೀತಿ ಬೇರೆ. ನಿಮ್ಮ ಬಗ್ಗೆ ಬಹಳ ಪ್ರೀತಿ ಇದೆ, ಗೌರವ ಇದೆ, ಎಲ್ಲ ಇದೆ. ಆದರೂ ನೀವು
ನಿಮ್ಮದು
ನಮಗೆ ಗ್ರಾಂಟ್ ಇಲ್ಲ,
ಯಾಕೆ ನಮ್ಮ ಯಾವ ಕೆಲಸ ಆಗ್ತಾ ಇಲ್ಲ? ಯಾರ್ಯಾರಿಗೆ ಎಷ್ಟು ಗ್ರಾಂಟ್ ಕೊಟ್ರಿ, ಏನೇನು ಒಳಗಿಂದೊಳಗೆ ಏನು ವ್ಯಾಪಾರ ಆಯ್ತು ನಮ್ಗೆ ಗೊತ್ತಾಗಲಾಗತ್ತೆ ಅಧ್ಯಕ್ಷರೇ.
ನಮಗೇನು
ನಮ್ಮನಂತರ ಯಾರು ಗ್ರಾಂಟ್ ಕೊಟ್ಟಿಲ್ಲ.
ನಿಮಗೆಲ್ಲ ಯಾರಿಗೂ ಗ್ರಾಂಟ್ ಇಲ್ಲ ಸರ್.
ಆದ್ರೆ ಮುಖ್ಯಮಂತ್ರಿಗಳು ಈ ಕಡೆಯವ್ರಿಗೆ ಯಾರ್ಯಾರಿಗೆ ಆತ್ಮೀಯತೆ ಇದೆ, ಯಾರ್ಯಾರಿಗೆ ಎಷ್ಟು ಹೆಚ್ಚು ಗ್ರ್ಯಾಂಟ್ ಕೊಟ್ಟಾರ, ಈ ಕಡೆಯವ್ರು ಆ ಕಡೆ ಇದ್ದಾಗ ಎಷ್ಟು ಹೆಚ್ಚು ಗ್ರ್ಯಾಂಟ್ ಕೊಟ್ಟಾರ, ಸ್ವಲ್ಪ ಸದನ ಮುಂದೆ ಇಟ್ಟರೆ ನಮಗೂ ಅನುಕೂಲ ಆಗ್ತದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.